ಆಗಿದ್ದು ಹತ್ತು ಗಂಟೆ, ಮನೆಯೊಳಗೆ ಕತ್ಲು ನೋಡಿ, ಎಂತ ಕತ್ಲು, ಮಳೆಯದು ಮೋಡ. ಬೆಳಗ್ಗೆ ಅದು ತಿಂಡಿ ಮಾಡೋದೇ ಅಂದ್ರೆ ಉದಾಸೀನ ಈ ಮಳೆಗಾಲದಲ್ಲಿ. ಇವತ್ತು ನಾನು ಪೂರಿ ಬಾಜಿ ಮಾಡಿದ್ದೇನೆ. ಹೊಸ ಕೆಲಸ, ಬಸ್ಗಳಿಗೆ ಡೈರೆಕ್ಷನ್ ಕೊಡುವ ಕೆಲಸ ಮಾಡ್ಕೊಂಡು ಬಂದೆ. ಎಲ್ಲಿಯ ಒಂದು ಮರ ಬಿದ್ದಿದೆ, ಸೊ ಆಗ ಮರ ಬೀಳುವಾಗೆಲ್ಲ ಬಸ್ಗಳೆಲ್ಲ ನಮ್ಮ ಆಚೆಯಿಂದನೇ ಹೋಗುದು. ಮಳೆಗಾಲದಲ್ಲಿ ಒಂದೆರಡು ಸರಿ ಆದರೂ ಬಸ್ಗಳು ಈಚೆಯಿಂದ ಹೋಗ್ತವೆ. ಮೇನ್ ರೋಡಲ್ಲಿ ಮರ ಅಡ್ಡ ಬಿದ್ದರೆ ಉಡುಪಿ ಕಾರ್ಕಳ ಹೋಗುವ ಬಸ್ಗಳು ನಮ್ಮ ಮನೆ ಆಚೆಯಿಂದನೇ ಹೋಗ್ತದೆ. ಈ ಪುಷ್ಯ ಮತ್ತು ಪುನರಸು ಮಳೆ ಹೀಗೆ ಅಲ್ವಾ, ಸಿಕ್ಕಾಪಟ್ಟೆ ಕತ್ಲೆ ಮಾಡಿಕೊಂಡು ಒಮ್ಮೆನೆ ಸುರಿದು ಬರ್ತದೆ. ಈಗ ನೋಡಿ ಒಂದು ಮೋಡ ಆಯಿತು. ನಿನ್ನನ್ನು ಕರೆದದ್ದಲ್ಲ, ಅವರನ್ನು ಕರೆಯುದು ನಾನು, ಆಯ್ತಾ? ಜೋರು ಮಳೆ ಬರಬೇಕಾದ್ರೆ ಈ ಥರ ಎಲ್ಲ ಬಿಸಿ ಬಿಸಿ ತಿನ್ಲಿಕ್ಕೆ, ಅದು ಕೂಡ ಮೀನು ಫ್ರೈ ತಿನ್ಲಿಕ್ಕೆ ಖುಷಿ. ಬಂಗಡೆ ಫ್ರೈ, ಬಿಸಿ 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 ಬಂಗಡೆ ಫ್ರೈ ರೆಡಿಯಾಗಿದೆ. ಈಗ ಇಲ್ಲಿ ಬಿಸಿ ಬಿಸಿ ಮೀನು ಸಾರಾಗಿದೆ. ಜೋರು ಮಳೆ ಬರುವಾಗ ಉಂಟಲ್ಲ, ಈ ರೀತಿ ಎಲ್ಲ ತಿನ್ಲಿಕ್ಕೆ ಇರ್ಬೇಕು. ಅಯ್ಯೋ, ಆ ಮೊನ್ನೆ ಚಟ್ಟೆ ಬೂತಾಯಿ ಹೇಳ್ತಾರೆ ಅದಕ್ಕೆ, ಚಟ್ಟೆ ಬೂತಾಯಿ. ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಫ್ರೈ ಮತ್ತು ಬಿಸಿ ಬಿಸಿ ಸಾರು. ಊಟ ಮಾಡಿ ನಾವು ಐನಾಕ್ಸ್ಗೆ ಬಂದೆವು ಫಿಲ್ಮ್ ನೋಡಲಿಕ್ಕೆ. ತ್ರೀ ಡಿ ಶೋಗೆ ಬಂದಿದ್ದೇವೆ. ಪಿಕ್ಚರ್ ಹೆಸರೆಂತ? ಏ ಕರ್ಕಿ
ಕತ್ತಿ ಕತ್ತಿ.
ಪಿಕ್ಚರ್ ಹೆಸರು ಕಲ್ ಕಲ್ಕಿ ಕಲ್ಕಿ.
ಕಲ್ಕಿಯ.
ಅವ್ರು ಕರ್ಕಿ ಅಂತ ಹೇಳ್ತಿದ್ದಾರೆ.
ಯಾರು?
ಕಲ್ಕಿ ಕಲ್ಕಿ. So three D three D movie. ಕರ್ಮ ಇದು ಕರ್ನಾಟಕ. ಅಯ್ಯೋ, ಮುರ್ದಾಕಿದ್ದ ಕೊಡ್ತೇನೆ ನಾನು.
ನಂಗೆ
ಹಾಂ, ಬಂತು. ಎಸ್, ನೋಡ ನೋಡ, ತೋರ್ಸ್.
ವಾಪಸ್ ಕೊಡ್ಬೇಕಲ್ಲ.
ಮತ್ತೆ ನೀನು ತಗೊಂಡೋಗ್ಲಿಕ್ಕೆ ಉಂಟ ಮನೆಗೆ?
ವಾಪಸ್ ಕೊಡ್ಬೇಕು ಅಲ್ಲ, ಇವಳು ಕೇಳುದು.
ಇಲ್ಲ, ನಾನು ಒಂದು ಮನೇಲಿ ಉಂಟು, ತಕೊಂಡು ಹೋಗಿದ್ದೆ.
ವಿಡಿಯೋವಾ ಚಾಲ.
ಇಲ್ಲವಾ, ವಾಪಸ್ ಕೊಡ್ಲಿಕ್ಕೆ ಉಂಟು. ಹಾಂ,
ಲಾಸ್ಟ್ ಟೈಮ್ ನಾನು ತಕೊಂಡು ಹೋಗಿದ್ದೆ.
ಹಿಂಗ ಓಪನ್ ಮಾಡ್ಕೊಂಡು ಹಿಂಗ್ ಹಾಕೊಂಡು ಇವಾಗ ತ್ರೀ ಡಿ ಮೂವಿ ನೋಡಕ್ ನಾವು ಬಂದಿದ್ದೀವಿ ಐನಾಕ್ಸ್ಗೆ.
ನಂಗೆ.
ಏ, ಅವಳು ಧಾರವಾಡ ಭಾಷೆ ಮಾತಾಡ್ತಿದ್ದಾಳಲ್ಲ.
ಹೌದಾ?
ನೋಡಿ, ನಮ್ಮ ಗ್ರೂಪ್ ಈ ಕಡೆಯಿಂದ ಸಿದ್ದಾರೆ. ಸ್ಟಾರ್ಟ್ ಆಯ್ತು.
ಬರೀ ಎಸ್ ಆರ್ ಕೆ.
ಬಾಯ್ ಬಾಯ್. ಜೋರು ಗುಡುಗು ಬರ್ತಾ ಉಂಟು. ಯಪ್ಪ, ನೋಡಿ ಹೊರಗಡೆ ಮಳೆ, ಗುಡುಗು ಬೇರೆ. ಪುನರಸು ಮಳೆ ಶುರು ಇವತ್ತಿಂದ. ಇದಾಗಿತ್ತು ಈ ಮಳೆಗಾಲದ ವ್ಲಾಗ್. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ. ಹಾಗೆ ಇನ್ನೂ ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.